ಪೇಪರ್ ಅಂತನು ಆರ್ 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 ಬುತ್ತ ಬಾಕ್ಲಕ್ಕೆಲ್ಲ. ಹ್ಞೂ, ಯಾರನ ತಂದು ಹಾಕ್ತಾರೋ ಏನು ಸುಡ್ಗಾಡು ಕೇಣಿಗೆ. ಹ್ಞೂ, ಬಾಕ್ಲಾಗಂತೂ ಕುರ್ಕುರೆವು ಅವು ಇವು ಪೇಪರ್ ಅಂತೂ ನಮ್ಮ ಮನೆ ಬಾಕ್ಲಾಗ ಹಂಗೆ ಹೆಂಗಿರ್ತವೆ. ಹ್ಞೂ, ಯಾರನ ತಂದು ಕುಡಿಕೊಂಬಂದು ಹಾಕ್ತಾರೋ ಏನು ಸುಡ್ಗಾಡು. ನನ್ನ ಮನೆ ಬಾಕ್ಲು ಸೆನಕ್ಕಿರಕ್ಕೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಅದಕ್ಕೆ ತಂದು ಹಾಕ್ತಾರೋ ಏನೋ. ಹ್ಞೂ, ಯಾರು ತಂದು ಹಾಕ್ತಾರೋ ಏನೋ. ಅವ್ರ ಕೈ ಕಾಲು ಬಿದ್ದೋಗ, ಅವ್ರ ಕೈಗೆ ನಾಗರ ಕಡಿಯ, ಮಂಡ್ರಗಪ್ಪೆ ಕಡಿಯ, ಶೇವಳ ಕಡಿಯ, ಹ್ಞೂ ಎಲ್ಲ ಕಡಿಬೇಕು. ಲೌಡ್ಯಾರ ನಮ್ಮ ಮನೆ ಬಾಕ್ಲಾಗ ತಂದು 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 ಹಾಕ್ತಾರೆ. ಹ್ಞೂ, ಗಾಳಿಗೆ ಬಂದವೆ ಅಂತ ನಾನು ಯೋಸಂತ ತೆಗ್ದಾಕಣೆ. ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ತೆಗ್ದಾಕ್ಬೇಕು ಹಂಗೇನು ನಮಗೆ ಸಾಕಾಗುತ್ತೆ. ಹ್ಞೂ, ಇನ್ಯಾವ ಲೌಡ್ಯಾರಿಗೆ ಗೊತ್ತು ಬರುತ್ತೋ ಏನೋ ಇಂಥ ಕಿತ್ತೋದ್ ಬದುಕು ಮಾಡ ಅಂತಾರ್ಗಿ. ಎಲ್ಲ ಹೊಡ್ಕೊಂಬಂದು ಬಾಕ್ಲಾಕ್ ಬಿಡೋದು, ನೀರು ತಂದು ಬಾಕ್ಲಾಕ್ ಒಯ್ಯೋದು ಕಂಡವ್ರ ಮನೆ ಬಾಕ್ಲಾಕಿ. ಹ್ಞೂ, ಈಗಳಪ್ಪ ನಮ್ಮ ಕೇರೆ ಒಂದು ಹೆಚ್ಚೈತೆ ಏನು ಬೇಡ ಒಂದು ನಾಯಿ. ಹ್ಞೂ, ಹಂಗೆ ಹಿಂಗೆ ಹೆಚ್ಚ ಹೆಚ್ಚಿಲ್ಲವು. ಅಯ್ಯಯ್ಯಪ್ಪ, ಸುತ್ತರಿತೈತೆ, ಸುಮ್ಮನೆ ಸುತ್ತರಿತೈತಿ. ಹ್ಞೂ, ಅಯ್ಯೋ ಮನೆ ಎದುರಿಗೆ ಇತ್ಕೊಂಡು ಬ್ಯಾಡ ನಮ್ಗಂತೂ ತಲ್ ಬಿದ್ದೋಗುತ್ತೆ, ತಲ್ ಬಿದ್ದೋಗುತ್ತೆ. ಹ್ಞೂ, ನೀರು ತಂದಾಗ್ಲೆಲ್ಲ ಬಾಕ್ಲಾಕ್ ಒಯ್ಯುತ್ತೆ, ಹೊರ್ಕೊಂಡು ಬರ್ಲಿ ನಮ್ಮ ಮನೆ ಬಾಕ್ಲಕ್ಕೆ ಅಂತ ಆಗ್ಲೆಲ್ಲ ಪೇಪರ್ಗಳೆಲ್ಲ ನಾರ್ ಬಿಡುತ್ತೆ. ಅಯ್ಯೋ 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 ಅಯ್ಯೋ, ನೋಡ್ಬೇಕಂಗೇನಿ ವಿಚಿತ್ರ ನಮ್ಮ ಕೇರೆಗಂತೂ. ಏ ಸಣ್ಣಿಂಗಿ, ಏ ಸಣ್ಣಿಂಗಿ, ಸರಿಯಾಗಿ ಮಾತಾಡೇ. ಏನು ನನ್ನ ಅಂತೀಯ ನೀನು? ಏ ಏನಿಲ್ಲ ನೋಡು, ನನ್ನ ಅಂತ ಬಿಟ್ರೆ ಹ್ಞೂ ತಾರ್ದೊ ಇದು ಬಿಡ್ತೀನಿ. ಓಹೋ, ನನ್ನ ಅಂತಾಳೆ ನನ್ನ. ಏ ಸರಿಯಾಗಿ ಕಣೆ ಮಾತಾಡ್ತಾ ಇರೋದು. ಅಗ್ಳಲ್ಲನ ಕಸ ಹೊಡ್ದೊಡ್ ದೊಡ್ಡ ನಮ್ಮ ಮನೆ ಬಾಗ್ಲಕ್ಕೆ ಹಾಕೋದು, ಪೇಪರ್ಗಳನ್ನೆಲ್ಲ ಹತ್ಕೊಂಬಂದು ನಮ್ಮಂತಕ್ಕೆ ಹಾಕೋದು, ನೀರು ತಂದು ದಡ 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 ಒಯ್ಯೋದು. ಯಾವಾಗಲೂ ನೀರು ತಂದು ಐತಿಯಲ್ಲ, ಅಲ್ಲ ನಿನಗೇನು ಅನ್ಸಲ್ವಿ? ಹಾಂ, ಬೇರೆಯವ್ರ ಮನೆ ಬಾಗ್ಲಕ್ಕೆ ಹೆಂಗೆ ಒಯ್ಯೋಣ ಅಂತ ನೋಡು. ಅಲ್ಲಿ ಅಲ್ಲಿ ನಿನ್ನ ಮನೆ ಬಾಗ್ಲೆಲ್ಲ ಐತೆ, ನನ್ನ ಮನೆ ಬಾಗ್ಲೆಲ್ಲ ಐತೆ, ನನ್ನ ಮನೆ ಬಾಗ್ಲ ತಕ್ಕ ಬಂದ್ಬಿಡ್ಲಿ ಅಂತ ಹೇಳಿ ಏಕ ಸುಮ್ಮನ್ ತಂದು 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 ದಡ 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 ಒಯ್ತಿಯಲ್ಲ, ನಾಸಿಗೆ ನಿನಗೆ? ಹಾಂ, ಏನೇ ಯಾರೋ ಮಾಡ್ದಿಲ್ಲ ಸೀಮೆಕ್ಕೆ ಪೂಜೆ ಮಾಡ್ತೀಯ ನೀನು? ಯಾರು ತೊಳೆದಿಲ್ಲ ತೊಳಿತೀಯ? ಈಗಲೇ ಈ ಕೇರೆಗೆ ಎಲ್ಲರೂ ಒಂಥರ ಆದರೆ ನೀನೇ ಒಂಥರ ಕಣೆ. ಯಾಕಜ್ಜಿ ಕೈನು ಸಣ್ಣ ಕೈ ಗುದ್ದಾಡ್ತಾ ಇದ್ದೀರಾ? ಅಲ್ಲ ನೋಡ್ ಬರೆ ಗೌರಮ್ಮ, ನಾನು ಎದ್ದಾಗಿಂದ ಒಟ್ಟು ಕಸ ಹೊಡೆದ ಇದ್ನಿ. ಅವ್ರ ಮನೆ ಬಾಕ್ಲ ಪೇಪರ್ ಬಿದ್ದಿರವೆಲ್ಲ ಆತ್ಕೊಂಬಂದು ಆತ್ಕೊಂಬಂದು ಇತ್ಲಾಗೆ ಸೀತಾಳೆ. ಹ್ಞೂ, ಅಲ್ಲಿ ಓಟು ದಡ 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 ನೀರೆಲ್ಲ ಒಯ್ತಾಳೆ. ನಮ್ಮ ಮನೆ ಬಾಕ್ಲಕ್ಕೆ ಬರ್ತಾವ ರಂಗಲೆ ಒಯ್ಯಂಗಿಲ್ಲ, ಆತಿಲ್ಲ ರಂಗಲೆ ಒಯ್ದ್ರೆ ಅವಳಿಗೆ ಬಂದು ಬಿರೋದು ಕುತ್ತಿಗೆ. ಹ್ಞೂ, ನಾನು ಇವತ್ತು ಶುಕ್ರವಾರ ಅಂತೇಳಿ ಎಲ್ಲನ ಕದ್ರಾಕಿ ರಂಗಲೆ ಒಯ್ದೀನಿ. ರಂಗಲೆ ಕೆಡಿಸ್ಬೇಕು ಅಂತಲೇನಿ ದಡ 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 ನೀರು ತಂದು ಒಯ್ತಾಳೆ. ಇನ್ನೆಂತ ಕೇಣಿ ಬರಕ್ತಾಳೆ ಇವಳು. ಅಲ್ಲ ಕೇಣಿ ಅಂದ್ರೆ ರಸ್ ಕೇಣಿ ಹೇಳ್ಕಣೆ ಇವಳು. ಹ್ಞೂ, ಕದ್ರ ಹಾಕಿದೀನಿ ಅಂತಂದ್ರೆ ಸಾಕು. ಹ್ಞೂ, ಆ ಕದ್ರ ಹಾಕಿ ರಂಗಲೆ ಒಯ್ದು ಅಚ್ಚುಕಟ್ಟಾಗೆಲ್ಲ ಮಾಡ್ತೀವಲ್ಲ, ಅದನ್ನ ನೋಡೇ ಸಹಿಸ್ಕೊಂಬಕ್ಕಾಗಲ್ಲ ಇವಳಿಗೆ ಒಟ್ಟು ರೀ. ಹ್ಞೂ, ಅವಳೊಬ್ಳೆ ಸೆನೆಕ್ಕಿರ್ಬೇಕು. ಹ್ಞೂ, ಇನ್ಯಾರು ಸೆನೆಕ್ಕಿರಬಾರ್ದು. ಹಂಗೆ ಯಾಕೆ ಮಾಡ್ತಿದ್ದೆ ಕೈ? ಹ್ಞೂ, ಪಾಪ ಸಣ್ಣಿಂಗ ಕೈ ರಂಗೋಲಿ ಒಯ್ದಾಳಂತೆ, ರಂಗೋಲಿ ಕೆಟ್ಟ ನೀರು ಐತಿ, ಹಿಂಗೆ ಮಾಡಬಾರ್ದವು. ಏ ಗೌರಮ್ಮ, ನಾನಂತ ಮಾಡ್ತೀನಿ, ನಾನಂತ ಮಾಡಾಳಲ್ಲ. ಹಾಂ, ಅವಳಿಂದ ಅಂತ ಮಾಡ್ತಾಳೆ ಅನ್ನು. ಇಲ್ಲೋಡು ಇತ್ಲಾಗ ಹೋಯ್ದ್ಮೇಲೆ ನೀರು ಅತ್ಲಾಗ ಹೋದೇ ಹೋಗ್ತಾವೆ, ಏನು ಮಾಡೋಣ ಹೇಳು? ಹ್ಞೂ ಅವಳು ಕದ್ರ ಕೇಳಿ ಅಂತ ಹೇಳಿ ನಾ ತಗೊಂಡೋಗೋಯ್ತೀನಿ. ಹಾಂ ನಾನು ಮಾಡ ಅಂತಾಳಲ್ಲ. ಹ್ಞೂ ಇವಳು ಹೆಂಗೆ ಮಾತಾಡ್ತಾಳೆ ಇವಳು, ಒಳ್ಳೆಳಲ್ಲ ಇವಳು. ಹೇಳಮ್ಮ, ಇಲ್ಲಿ ತಲೆ ಶುರುವಾಗೈತೆ ನಿಂಗಜ್ಜಿ, ಅದೇ ಶುರುವಾಗ್ಬಿಟ್ಟೈತೆ. ಜಯಮ್ಮ ಸಣ್ಣಿಂಗಮ್ಮ ಹ್ಞೂ ಎದ್ರಿ ಬದ್ರಿಗೆ ಯಾವಾಗಲೂ ಒಯ್ದಾಡ್ತಾರೆ ಕಣೆ, ಯಾವಾಗಲೂ ಒಯ್ದಾಡ್ತಾರೆ. ಹ್ಞೂ ಇದಿಬ್ರಿಗೂ ಜಗಳ ತಪ್ಪಿದ್ದಲ್ಲ. ಏ ದೇವ್ರ ಬೇಕು ಒಯ್ಕಿದ್ರೆ ಇಕ್ಕಿದ ತಪ್ಪಿದ್ರೆ ತಪ್ಪಾಯ್ತು, ಇಬ್ರಿಗೆ ಜಗಳ ತಪ್ಪಿದ್ದಲ್ಲ. ಇವಳು ಸಣ್ಣದಾಗಿ ಮಾಡ್ತಾಳೆ, ಇವಳು ಸುಮ್ಮನಿರಲ್ಲ, ಇವಳು ಸಣ್ಣಿಂಗಮ್ಮ ಅಂತಾಳೆ, ಅವಳು ಅಂತಾಳೆ. ಏ ಇಬ್ಬರೊಳಗೂ ಸರಿಯಾಗಿ ಕಲ್ತೈತೆ ಹೋಗತ್ತೆ. ಹ್ಞೂ ಈಗ ಹಿಂಗೆ ಗುದ್ದಾಡಾರು. ಏ ಇಬ್ಬರಳು ಕ್ಯಾತೆರೆ ಆದ್ರೆ ಎದ್ರಿ ಬದ್ರಿಗೆ ಇದ್ರೆ ಹಿಂಗೇನಿ. ಹ್ಞೂ ಯಾರನ್ನೊಬ್ರು ಒಂದು ಸರ್ಶೆ ಮರ ಆಗಬೇಕು. ಅಯ್ಯಯ್ಯಪ್ಪ ದೇವ್ರ, ಇಬ್ಬರಳು ಕ್ಯಾತೆರಾದ್ರೆ ಬಲ್ಸವಾಸಲ್ಲ. ಸಣ್ಣಿಂಗಮ್ಮನರು ಜಯಮ್ಮನರು ಯಾಕನ ಜಗಳ ಆಡ್ತಾ ಇದ್ದೀರಾ? ನೋಡಿ ಲಸ್ಮಕ್ಕ, ನೋಡಿ ನಾನು ಎಲ್ಲನ ಪೇಪರೆಲ್ಲ ಹಾತ್ಕೊಂಡು ಏಳು ಮನೆ ಮುಂದಕ್ಕೆ ಹಾಕ್ತೀನಂತೆ, ಗಾಳಿಗೆಲ್ಲ ಆರ್ ಬತ್ತವಿ ಅಲ್ಕಲವಡಿ ನನ್ನ ನಂಬಕ್ ಬಂದವಳಿ. ಓಹೋ ನನ್ನಂದ್ರೆ ಏನಿಲ್ಲ. ಓಹೋ ಯಾಕ ನೋಡು. ಹ್ಞೂ ಯಾವಣ್ಣ ಅಂದಂಗೆ ನಮ್ಮಮ್ಮ ನಮ್ಮ ಸುದ್ದಿಗೆ ಬಾ ಏನಿಲ್ಲ. ಓಹೋ ನೋಡಿದ್ದೇನೆ ನೀನು, ನಾನು ತಂದಾಕಿದ್ದ ತಂದಾಕ್ದಾಗ ನೋಡಿ ಮಾಡಿ ಮಾತಾಡಬೇಕು. ಓ ನನಗಿಲ್ಲೋಡ ತಲೆ ನೋಯ್ತೈತೆ, ನಾನು ತಲೆ ನೋಯ್ಲಿಲ್ಲ ಅಂದ್ರೆ ನಾನು ಏನಿಲ್ಲ ನಿನ್ನಿಂದ ತರ್ದು ಕೊಡ್ತಿದ್ದೆ. ಓ ಸರಿಯಾಗಿ ಮಾತಾಡೋದ್ ಕೈ ನಾನು ಪೇಪರ್ ತಂದು ಹಾಕ್ತೀನಿ ನಿನ್ನ ಮನೆ ಬಾಗ್ಲಾಕಿ. ನಾನು ಯಾವತ್ತಂತ ಬುದ್ಧಿ ಮಾಡ ಅಂತಾಳಲ್ಲ, ನಾನು ಒಳ್ಳೆ ಮನಸ್ತಿ, ನಾನು ನಾನು ಹೆಂಗೆ ಅಂತ ನನಗೆ ಗೊತ್ತೈತೆ, ನಾನು ಅಂತ ಬದುಕು ಮಾಡ ಅಂತಾಳಲ್ಲ ನಾನು. ಹೇಳಲ್ಲ ಲಸ್ಮಕ್ಕ, ನಾನು ಯಾವಾಗನ ಬಾಕಲ್ ತೊಳಿಲಿ, ಶುಕ್ರವಾರ ಮಂಗಳವಾರ ಶನಿವಾರ ಯಾವತ್ತನ ಬಾಕಲ್ ತೊಳಿಲಿ, ಯಾವತ್ತನ ಬಾಕಲ್ ತೊಳಿಲಿ ತಂದು ನೀರು ಒಯ್ತಾಳೆ. ಹ್ಞೂ ನಾನು ಕಾದ್ರ ಹಾಕ್ತೀನಿ ಒಂದಿಟ ಮನೆ ಮನೆ ಮುಂದೆ ಚೆನ್ನಾಗಿರುತ್ತೆ ಅಂಗಳ ಅಂತ ಹೇಳಿ ಕಾದ್ರ ಹಾಕಿನಿ, ರಂಗಲವಿದ್ರೆ ಅದ್ರಕ್ಕೆ ನೀರು ತಂದು ಒಯ್ದಾಳು. ಹ್ಞೂ ನೀರು ತಂದು ದಡ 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 ಒಯ್ದು ಬಿಡ್ತಾಳೆ. ಹ್ಞೂ ನೋಡಿ ಇಂಥವೇನೇ ಮಾಡೋದಿಂತ ಬದುಕು ಮಾಡ್ದಾಳು ಯಾವಳು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತಾರೆ, ಹಾಳಾಗಿ ಬಿಗ್ ಬಿದ್ದು ನೆಗದು ಬಿದ್ದು ಹೋಗ್ತಾರೆ. ಅಂತ ಮಾಡಬಾರ್ದಮ್ಮ. ಹ್ಞೂ ಹೇಳು ಅಲ್ಲ, ಅಂಥವು ಯಾರನ್ನ ಮಾಡ್ತಾರೆ ಅಲ್ಲ ಕಣಮ್ಮಿ ಜಯಮ್ಮ, ನಿನ್ಗೆ ಗೊತ್ತಾಗಲ್ವೇನಿ ಯಾರನ್ನ ಕದ್ರಾಕ ಅಂಗಲ ಒಯ್ದಿರೋದ್ರಾಗ ತಾಣ ನೀರು ಒಯ್ತಾರೆ ಹೇಳು. ಹ್ಞೂ ಹಂಗೆ ಮಾಡಬಾರ್ದವು, ಥ ಅಂತ ಮಾಡಬಾರ್ದಮ್ಮ. ಹ್ಞೂ ಯಾವಾಗನ ತಕ ಯಾವಾಗನ ತಕ ಹ್ಞೂ ಮಾತಾಡಬಾರ್ದು ಮಾತಾಡಬಾರ್ದು ಅಂದಂಗೆಲ್ಲ ಇವಳು ತೀಕಮ್ ಯಾಕೆ ಹೋಗುತ್ತಿ? ಹ್ಞೂ ನಾನು ಮಾತಾಡಬಾರ್ದು ಅಂದಂಗೆಲ್ಲ ಅಂದ್ರೆ ಹಂಗೆ ಮಾಡಬಾರ್ದು ಕಣೆ ಯಾಕ, ಹಂಗೆ ಮಾಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಅವ್ರ ಪಾಪ ಕಸ ಹೊಡೆದು ಓಟೋನು ಕದ್ರ ಹಾಕಿ ರಂಗಲೆ ಒಯ್ದಿರ್ತಾರೆ, ರಂಗಲೆ ಒಯ್ದಿರೋದ್ರಾಗ ತಣ್ಣಗೆ ನೀರು ಒಯ್ದ್ರೆ ಅವರಿಗೆ ಒಟ್ಟು ಬೇಜಾರಾಗಾರಲ್ವೇ? ಹಾಂ ಅಂಥವು ಯಾರನ್ನ ಮಾಡ್ತಾರೆ ನೀನು? ಹಾಂ ನಾನಂತ ಮಾಡಾಳಲ್ಲ ನಾನು ಇಲ್ಲಡು. ನಾನು ಎಷ್ಟು ನಾನು ಇವತ್ತು ನಾನು ಹೇಳ್ತೀನಲ್ಲ, ನಾನು ಇವತ್ತು ಎಂಥ ಮನಸ್ಸು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಮನಸ್ಸಿನಾಗೆ ಎಷ್ಟು ಒಳ್ಳೇದೈತೆ ಅಂಬೋದು ಗೊತ್ತಿಲ್ಲ. ನಾನು ಇಂಥ ಮಾಡೋಕ್ಕೋಗಲ್ಲ. ಹ್ಞೂ ಇವಳಿನ್ನು ನನ್ನ ಮೇಲೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ ಗೊತ್ತೇ, ಸಣ್ಣ ಸಣ್ಣ ವಿಷಯಕ್ಕೂ ನಾನಿನ್ನು ಸುಮ್ಮನೆ ಆಗ್ತೀನಿ. ಹ್ಞೂ ನಾನಿಲ್ಲ, ನಾನು ನಾನು ಯಾರಿಗೆ ಆಗ್ಲ ನಾನು ಹೆದರ್ಕೊಂಡಳಲ್ಲ. ಓ ಇವಳಿಗೆ ಹೆದರ್ಕೊಂತೀನಿ ನಾನು. ಇವಳು ನನ್ನ ಇವಳು ತಕ್ಕೆ ನಾನು ತಗ್ಗು ಹೋಗ್ಬೇಕಂತ, ನಾನು ಯಾರ ತಕ್ಕೂ ತಗ್ಗು ಹೋಗಲ್ವಲ್ಲ, ಅದಕ್ಕೆ ಇವಳ ಮೇಲೆ ನನ್ನ ಮೇಲೆ ಇವಳು ಗುದ್ದಾಟಕ್ಕೆ ಬರ್ತಾಳೆ ಇವಳು.
ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಹೋಗು. ಹ್ಞೂ ಕದ್ರಾಕಿದ್ರಕ್ಕೆ ರಂಗೋಲೆ ಒಯ್ದ್ರದಕ್ಕೆ ನೀರು ಒಯ್ದ್ರೆ ನೀನೇನೋ ಉದ್ಧಾರ ಆಗಲ್ಲ ನಿನಗೆ. ನೋಡಿ ಅಂತ ಹೊತ್ತು ಬರುತ್ತೆ. ಹ್ಞೂ ಮುಂದೆ ನೋಡು ನಿನಗಿಲ್ಲೋಡು. ಹ್ಞೂ ತಿಂಬ ಕೋಳಿರಲ್ಲ ಅಂತ ಹೊತ್ತು ಬರುತ್ತೆ ನೋಡ್ಬೇಕಾರೆ. ಹಂಗೆ ಮಾಡಬಾರ್ದು ಅಂದ್ರೆ ಅಮ್ಮನಿ. ಹ್ಞೂ ಬಿಡತ್ತ, ಹೋದ್ರು ಹೋಗ್ಲಿ. ಇವಳು ಸಣ್ಣ ಅಂತೇಳಿ ಒಂದು ಚೀಟಿ ಇಟ್ಕೊನು ಇದು ಏಳ್ದು ಪೇಪರೆಲ್ಲ ಗಾಳಿಗೆ ಆರಾರು ಬತ್ತವಿ. ಅವನೇ ನಂಗೆ ಎಲ್ಲಾರ್ಗೂ ತೋರಿಸ್ತಾಳೆ. ಗಾಳಿ ಬತ್ತಾವ ನಮ್ಮಂತಕ್ಕ ಬತ್ತವಿ. ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋದು ನೋಡಮ್ಮ, ನನಗೆ ನಮ್ಮ ಅಯ್ಯಪ್ಪಂದೇ ತಲೆನೋವಾಗೈತೆ, ಅದ್ರಾಗೆ ಇವಳು ಬೇರೆನೆ. ಹ್ಞೂ ನಾವಂತ ಮಾಡಕ್ಕೆ ಹೋಗ್ತೀವಿ, ನಾವು ಮಾಡಕ್ಕೆ ಹೋಗಲ್ಲ ಕಣೆ ಲಸ್ಮಕ್ಕ. ಹ್ಞೂ ನನಗೆ ನಮ್ಮ ಅಯ್ಯಪ್ಪಂದೇ ಚಿಂತೆ ಆಗೈತಿ. ಏಕ ಇನ್ನು ಜೇಕಯ್ಯ ಆ ಸುಬ್ಬಿ ಜೊತೆಗೆ ಅಲ್ಲಿ ಮಾತಾಡ್ತಿತ್ತು, ಹೊಲ್ತಕ್ಕೆ ಹೋಗ್ತಾರೆ ಇವಾಗ. ಹ್ಞೂ ಸುಬ್ಬಿನೂ ಚಿಳಿಗಣೆ ಹೊಲ್ತಕ್ಕೆ ಹೋಗ್ತಾರೆ. ಅದೇ ತಲೆನೋವಾಗೈತೆ. ನಾನು ಯಾಕಮ್ಮ ಪೇಪರೆಲ್ಲ ತಂದು ಹಾಕ್ಲಿ, ನಾನು ನಮ್ಮ ಅಯ್ಯಪ್ಪಂದೇ ಟೆನ್ಷನ್ ಆಗೈತೆ. ಏನಪ್ಪ ಮಾಡಲಿ ಶಿವನೇ ದೇವ್ರೆ, ಯಪ್ಪ ನೋಡಿ ಹಿಂಗೆ ಮಾಡ್ತಾನೆ ಅಂತ ಹೇಳಿ ನನಗೆ ಅದೇ ಟೆನ್ಷನ್ ಆಗೈತೆ. ಅದೇ ನನಗೆ ತಲೆ ನೋವು ಎದ್ದಾಗಿಂದನು. ನಾನು ಯಮ್ಮಂಗೆ ಹಿಂಗೆ ಮಾಡ್ತೀನಿ ನೋಡಿ, ಏನಂತ ಬಂದು ಮಾತಾಡೋಣ ನನ್ನ ಮೇಲೆ ಸುಮ್ಮ ಸುಮ್ಮನೆ. ನನಗೆ ಮೊದಲೇ ಹುಷಾರಿಲ್ಲ, ನನ್ನ ಪಾಡಿಗೆ ನಾನು ಅಯ್ಯಪ್ಪ ಅವಳು ಏನೇಂದ್ರೆ ಬಿಡಲ್ಲ ಅಂತ ನಮ್ಮ ಅಯ್ಯಪ್ಪ ಆ ಸುಬ್ಬಿ ಜೊತೆಗೆ ಇದ್ದಾನೆ. ಏನು ಮಾಡಬೇಕು ಏನೋ, ನಮ್ಗೆ ಅದೇ ಒಂದು ಚಿಂತೆ ಆಗೈತೆ. ಏ ಸುಮ್ಮನಿರು ಜಕಯ್ಯ, ಯಾಕೆ ಅಳ್ತಾ ಇದೀಯ? ಹ್ಞೂ ಶನಿಗಡೆ ಎಲ್ಲ ಎರಡು ದಿನ ಅಷ್ಟೇ ಸುಬ್ಬಿ ತಗಲಿಂದ ಬತ್ತಂದು ಸುಮ್ಮನಿರು. ಬಂದಿಲ್ವೇ ಲಸ್ಮಕ್ಕ? ಅಲ್ಲ ಎರಡು ದಿನ ಆಗೈತೆ ಬಂದಿಲ್ಲ, ಸುಬ್ಬಿ ತಗೆ ಇದ್ದಾನೆ ಅಯ್ಯಪ್ಪ. ಹಾಂ ಆಧಾರ್ದ ನನಗೆ ತಲೆನೋವು. ನಾ ಇನ್ನೆಲ್ಲಿ ಸಣ್ಣಗೆ ಬಂತಕ್ ನೀರು ಒಯ್ಯಕ್ಕೆ ಹೋಗೋಣ, ಕಸ ಹೊಡಿಯಕ್ಕೆ ಹೋಗೋಣ. ಹಾಂ ಇಲ್ಲೋದೆಲ್ಲ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಬತ್ತಾಳೆ ಶಿಂಗ್ಳಿಕ್ನಂತಾಳು, ಶಿಂಗ್ಳಿಕ್ ಇವಳು. ಏ ಸುಮ್ಮನೆ ಅತ್ತ ಯಾತ್ರ ಮಾತಾಡ್ತೀಯ ಅತ್ತ? ಮತ್ತೆ ನನ್ನ ಕಷ್ಟ ನಾನು ಇದ್ದೀನಿ, ಇವಳು ಸಣ್ಣ ಹಿಂಗೊಬ್ಳು ಮತ್ತೆ ಇಲ್ಲಿ ಬಂದ್ಬಿಡ್ತಾಳೆ ಆಗ್ಲೆಲ್ಲ ಕಾಲು ಕಿರ್ಕೊಂಡು ಜಗಳಕ್ಕೆ. ನಂದೇ ನನ್ನ ಗಂಡ ನನಗೆ ಚಿಂತೆ ಆಗೈತಿ, ಬತ್ತಾಳಿಲ್ಲ ಆಗ್ಲೆಲ್ಲ ನಂದೆಲ್ಲಿಕ್ಕನ ಅಂತ. ನನ್ನ ಕಷ್ಟ ನನಗೆ. ಫುಲ್ ಅಪ್ಸೆಟ್ ಆಗ್ಬಿಟ್ಟಿದ್ದಾಳೆ. ಸಣ್ಣ ಬೇರೆ, ಅವಳು ಬೇರೆ ಜಗಳ ಮಾಡ್ತಾಳೆ. ಅದು ಇದು ತಂದು ಹಾಕ್ಲೋಣ ಮನೆ ಬಾಕ್ಲಕ್ಕೆ ಅಂತ ಅವಳು ಬೇರೆ ಜಗಳ ಮಾಡ್ತಾಳೆ. ಒಂಥರ ಇಲ್ಲಿ ವಿಚಿತ್ರ. ಹ್ಞೂ ಇವಳ್ದೊಂಥರ ಅವಳದೊಂಥರ, ಯಾರು ನೋಡ್ತೀಯ ಯಾರ್ದು ಬಿಡ್ತೀಯ ಅಮ್ಮಂಗಾವತ್ತು. ನೋಡ್ತಾ ಇರ್ರಿ, ನಿನ್ನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.